ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅವ್ರು ಮಾತನಾಡುವಾಗ ನೀವು ಬೇರೆ ಬೇರೆ ಕಡೆ ಮಾತಾಡೋ ಕೂತ್ರೆ ಅದು ಅರ್ಥ ಇರಂಗಿಲ್ಲ. ದಯಮಾಡಿ ಇದು ನೀವು ಸಣ್ಣ ಸಣ್ಣ ಮಕ್ಕಳಿದ್ದೀರಿ, ಈ ದೇಶವನ್ನ ಮುನ್ನಡೆಸುವಂತ ಒಂದು
ಒಟ್ಟು ಒಟ್ಟು ಮೂರ್ನೂರ ಎಂಬತ್ತಾರು ಗಂಡು, ಎರಡು ನೂರು ಹೆಣ್ಣು, ಒಂದ್ ಒಂದೂರ ಎಂಬತ್ತಾರು ಮತ್ತು ಮಹಿಳೆಯರು ಆರು ಜನ ಶಿಕ್ಷಕಿಯರು ಶಾಲೆಯಲ್ಲಿ ಇರುತ್ತಾರೆ. ನಮ್ಮ ಶಾಲೆ ಉತ್ತಮ ಸಂಸ್ಥೆ. ಎಲ್ಲ ಉಚಿತ ಶಾಲೆಯ ಮ- ವ್ಯವಸ್ಥೆಯನ್ನು ಮಾಡಬೇಕು. ನಮ್ಮ ಶಾಲೆಯಲ್ಲಿ ಶೌಚಾಲಯ ಇಲ್ಲ ಹೆಣ್ಣು ಮಕ್ಕಳಿಗೆ ಮತ್ತು ಕಂಪೌಂಡ್ ಆ ಸತಿನೂ ಮಾಡಿದ್ದೀರಿ, ಆದ ಅರ್ಧಂಬರ್ಧ ಮಾಡಿ ಹೋಗಿದ್ದೀರಿ. ಈ ಸತಿ ನಮ್ಮ ಶಾಲೆಯ ಕಂಪೌಂಡನ್ನು ಪೂರಾ ಮಾಡಿ ಹೋಗಬೇಕು ಮತ್ತು ಹೆಣ್ಣು ಮಕ್ಕಳಿಗೆ ಶೌಚಾಲಯ ಬೇಕು ಮತ್ತು ಅಡಿಗೆ ಕೋಣೆ ಇಲ್ಲ. ಆ ಸತಿನೂ ಅರ್ಧ ಮಾಡಿ ಹೋಗಿದ್ದೀರಿ, ಈ ಸತಿ ಪೂರಾ ಮಾಡಿ ಹೋಗಬೇಕು. ಇಷ್ಟು ಹೇಳಿ ನಾನು.
ಮೊಟ್ಟ ಮೊದಲನೇದಾಗಿ ನಾನು ಇಲ್ಲಿ ವೇದಿಕೆಯನ್ನು ಅಲಂಕರಿಸಿದಂತಹ ಮಕ್ಕಳಿಗೆ ಆ, ಧನ್ಯವಾದ ಹೇಳ್ತೇನೆ. ಮತ್ತೆ ನಿಜವಾಗಿಯೂ ಇವತ್ತು ಮುನ್ ಮುಂಚೆ ನಾನು ಬಂದಾಗ ಸರ್ಗಳು ಎಂ ಸಿ ಅನ್ನು ಮಾಡ್ತಿದ್ರು, ಅಂದ್ರೆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಿದ್ರು. ಇವತ್ತೆಲ್ಲ ಮಕ್ಕಳೇ ನಡೆಸ್ಕೊಂಡು ಹೋಗ್ತಾ ಇದ್ರೆ ಒಂದು ಖುಷಿಯ ವಿಷಯ, ನನಗೆ ಬಹಳ ಖುಷಿ ಆಯ್ತು. ಅದಕ್ಕೋಸ್ಕರ ಮಕ್ಕಳಿಗೆ ಒಂದು ದೊಡ್ಡದಾಗಿ ಚಪ್ಪಾಳೆ ಕೊಡೋಣ. ಓಕೆ. ಮಕ್ಕಳ ಗ್ರಾಮ ಸಭೆ ಮಾಡುವಂತ ಉದ್ದೇಶ ಏನಂದ್ರೆ ಮಕ್ಕಳ ಸಮಸ್ಯೆಗಳನ್ನು ಗುರುತಿಸಲು, ಅವುಗಳನ್ನು ನಾ ಪ್ರಶ್ನೆ ಕೇಳ್ತೇನೆ ಅಂತ ಹೇಳ್ತೇನೆ ಮಕ್ಕಳಿಗೆ, ಅವುಗಳನ್ನು.
ಮೇಡಮ್ ಅವರ ನಮ್ಮ ಶಾಲೆಯಲ್ಲಿ ಸುಮಾರು ಎರಡ್ ಸಾವಿರದ ಎರಡು ಸರ್ ಈ ಒಂದು ಕಂಪೌಂಡ್ ಅನ್ನು ಕಟ್ಟಿದ್ದಾರೆ. ದಯಮಾಡಿ ಪಿ ಡಿ ಒ ಸಾಹೇಬ್ರ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ, ಕಂಪೌಂಡ್ ಕಟ್ಟಿದ್ರೆ ಕೂಡ ಪೂರ್ಣ ಕಂಪೌಂಡ್ ಆಗಿಲ್ಲ, ಅದು ತಮಗೂ ಕಾಣಿಸ್ತದ, ನೋಡೋರಿಗೆ ಕಾಣಿಸ್ತದ. ದಯಮಾಡಿ ಅಧಿಕಾರಿಗಳಾದವರು ಮಾಡುವಂತ ಕೆಲಸವನ್ನು ನಿಗಾ ಇಳಿಸ್ಬೇಕು. ಎಷ್ಟರ ಮಟ್ಟಿಗೆ ಆಗಿದೆ ಅಷ್ಟರ ಮಟ್ಟಿಗೆ ಬಿಲ್ ಮಾಡ್ಬೇಕು ನೀವು. ಈಗ ನನಗೆ ಅನಿಸ್ತದ ಆಲ್ಮೋಸ್ಟ್ ಸಂಪೂರ್ಣ ಬಿಲ್ ಆಗಿದೆ ಅಂತ ಅನಿಸ್ತದ ನನ್ಗೆ ನನಗೆ ಅನಿಸ್ತದ. ದಯಮಾಡಿ ಅಂತ ಕೆಲಸ ತಮ್ಮ ತಮ್ಮಿಂದ ಆಗ್ಬೇಕು. ಯಾಕಂದ್ರೆ ತಾವು ಸರ್ಕಾರಿ ಕೆಲಸ ಮಾಡಿದ್ರು ತಾವು ಒಂದು ದೇವರ ಒಂದು ಸೇವೆ ಅಂತ ತಿಳ್ಕೊಂಡು ಮಾಡುವಂತ ಕೆಲಸ ನಿಷ್ಠೆಯಿಂದ ಕೆಲಸ ಆಗ್ಬೇಕು. ಸರ್, ತಾವು ಈಗ ಬಂದಿದ್ರೆ ಹಿಂದಿನ ಪಂಚಾಯತಿ ಒಂದು ಅಭಿವೃದ್ಧಿ ಅಧಿಕಾರಿ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಮಕ್ಕಳು ಬಿಸಿ ಊಟದ ಒಂದು ವ್ಯವಸ್ಥೆ ಕೂಡ ಹೇಳಿದ್ರು, ಒಂದು ಬಿಸಿ ಊಟದ ಒಂದು ಕೋಣೆ ಆಗ್ಬೇಕಂತ ಹೇಳಿ. ಅದನ್ನು ಕೂಡ ನೋಡಿ ಎಷ್ಟು ಒಂದು ರೂಪಾಯಿದ ಒಂದು ಹತ್ತು ಪರ್ಸೆಂಟ್ ಕೆಲಸ ಆಗಿಲ್ಲ ಸರ್. ಬಹಳ ನೋವು ಅನಿಸ್ತದೆ ನಮಗೆಲ್ಲ. ಸರ್ಕಾರ ದುಡ್ಡು ಕೊಟ್ಟ ದುಡ್ಡು ತಗೊಂಡು ಅದೇನು ಸಂಸಾರ ಬಳಕೆ ಹಾಕೋದು.
ಸಂದರ್ಭದಲ್ಲಿ.
ಭಾರತದ ಭವಿಷ್ಯವನ್ನ ರೂಪಿಸುವಂತ ಒಂದು ಕಾರ್ಯ ಮಾಡ್ತಕ್ಕಂಥ ಸಮಸ್ತ ಶಿಕ್ಷಕ ವೃಂದಕ್ಕೆ ನಮಸ್ಕರಿಸುತ್ತಾ ಹಾಗೂ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಭಾರತದ ದೇಶದಲ್ಲಿ ಒಂದು ಸುಂದರವಾದ ವಾತಾವರಣ ಮೂಡಬೇಕಾದ್ರೆ ಮಕ್ಕಳು ಸರಿಯಾಗಿ ಬೆಳೆಯಬೇಕು. ಅದಕ್ಕೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಆ ಮೊಳಕೆಗೆ ಸರಿಯಾದ ವಾತಾವರಣ ಇದ್ದಾಗ ಮಾತ್ರ ಅದು ಸರಿಯಾಗಿ ಬೆಳೆಯಲಿಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ಸಂದರ್ಭದಲ್ಲಿ ಸಂಗಮ ಸಂಸ್ಥೆಯವರು ಒಂದು ಒಳ್ಳೆಯ ಒಂದು ಕಾರ್ಯವನ್ನ ಹಮ್ಮಿಕೊಂಡಿದ್ದು, ವಿಶೇಷವಾಗಿ ಅವರಿಗೆ ಗ್ರಾಮ ಪಂಚಾಯತಿ ವತಿಯಿಂದ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ವತಿಯಿಂದ, ಸದಸ್ಯರ ವತಿಯಿಂದ ಹಾಗೂ ಗ್ರಾಮಸ್ಥರ ವತಿಯಿಂದ, ಮಾಜಿ ಸದಸ್ಯರ ವತಿಯಿಂದ
ಮೆಂಬರ್ಗಳ ಕೆಲಸವನ್ನು ನೀಡಿದ್ದಾರೆ. ದಯಮಾಡಿ ಅದು ಪೂರ್ಣ ಮಾಡುವಕ್ಕೆ ತಾವು ಅವರ ಮೆಂಬರ್ಗಳಿಗೆ ತಾವು ದಯಮಾಡಿ ಅವರಿಗೆ ವಾರ್ನಿಂಗ್ ಮಾಡ್ರಿ. ಮಾಡುವಂತ ಕೆಲಸ ಸಂಪೂರ್ಣ ಕೆಲಸ ಆಗ್ಬೇಕು. ಅರ್ಧಂಬರ್ಧ ಕೆಲಸ ತಾವು ತಾವು ಕೂಡ ಹೊಣೆಗಾರರಾದ್ರಿ. ಅದರ ಜೊತೆಯಲ್ಲಿ ನಮ್ಮ ಶಾಲೆಯಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳು, ಅದ್ರ ಜೊತೆಯಲ್ಲಿ ನಮ್ಮ ಶಿಕ್ಷಕರು ತಾಯಂದಿರು ಕೂಡ ಬಹಳ ಜನ ಅದಾರ ಇಲ್ಲಿ. ಅವರಿಗೆ ಶೌಚಾಲಯದ ಒಂದು ವ್ಯವಸ್ಥೆ ಬಹಳ ಆ, ಸಮಸ್ಯೆ ಅದ ಮೇಡಮ್ ಅವರು. ದಯಮಾಡಿ ನಾನು ಮೊನ್ನೆ ನಾನು ತಾಲೂಕಾ ಪಂಚಾಯತಿಯ ಅಧಿಕಾರಿಗಳು ಬಂದಾಗ ಕೂಡ ಅವ್ರಿಗೆ ಹೇಳಿದ್ದೀನಿ ಸರ್, ನಮ್ಮ ಶಾಲೆಯಲ್ಲಿ ಒಂದು ಹೈಟೆಕ್ ಶೌಚಾಲಯ ಆಗ್ಬೇಕು ಸರ್, ಅದು ಬಹಳ ಅವಶ್ಯಕತೆ ಅದ. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳು ಅದಾರ. ಆಮೇಲೆ ನಮ್ಮ ಆ, ಶಿಕ್ಷಕಿಯರು ಕೂಡ ಈ ಬಹಳ ಜನ ಇಲ್ಲಿ ಸೇವೆಯನ್ನು ಮಾಡ್ತಾರೆ. ಅವರಿಗೆ ನಮ್ಮ ಗಂಡ ಗಂಡ ಎಲ್ಲಾದ್ರೂ ಹೋಗ್ಬೋದು, ಬಾ ತಾಯಂದ್ರಿಗೆ ಬಹಳ ಸಮಸ್ಯೆ ಆಗ್ತದೆ. ಅದಕ್ಕಾಗಿ ಶಾಲೆಯಲ್ಲಿ ಒಂದು ಹೈಟೆಕ್ ಶೌಚಾಲಯ ಮಾಡುವಂತ ಕೆಲಸ ದಯಮಾಡಿ ಪಿ ಡಿ ಸರ್ ತಮ್ಮ ಕಡೆಯಿಂದ ಆಗಬೇಕು. ತಮ್ಮ ನಾನು ಈ ಶಾಲೆ ಮುಖಾಂತರ ನಾನು ಕೈ ಮುಗಿದು ವಿನಂತಿ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ನಾವು ಹೊಸದಾಗಿ ಬಂದಿದ್ದೀವಿ ನಾವು. ಇದಕ್ಕಿಂತ ಮೊದಲು ನಾನು ಪಿ ಡಿ ಅವ್ರಿಗೆ ಹೇಳಿನಿ ಎಲ್ಲ ಆದ್ರೆ ಈ ಕೆಲಸ ತಮ್ಮ ಕಡೆಯಿಂದ ಆಗುತ್ತೆ ಅನ್ನುವಂಥ ಮಾತನ್ನು ವೇದಿಕೆ ಮುಖಾಂತರ ನಾನು ಬಹಳ ಸ್ಪಷ್ಟವಾಗಿ ದಯಮಾಡಿ ತಾವು ಯಾವುದೇ ಪರಿಸ್ಥಿತಿ ಒಳಗೆ ಬರುವ ವರ್ಷ ಬದಲೊಳಗೆ ಒಂದು ಹೈಟೆಕ್ ಶೌಚಾಲಯ ಮಾಡಿದ್ರೆ ಅವೆಲ್ಲ ಒಂದು ವಿದ್ಯಾರ್ಥಿಗಳ ಒಂದು ಆಶೀರ್ವಾದ ತಮ್ಗೆ ಆಗುತ್ತೆ ಅನ್ನುವಂಥ ಮಾತು.
ಏನಪ್ಪಾ ಅಂತಂದ್ರೆ ಈಗಾಗಲೇ ಮಾನ್ಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ವಿವರವಾಗಿ ಹಾಗೂ ಸಂಗಮ ಸಂಸ್ಥೆಯವರು ಕೂಡ ಹೇಳಿದ್ದಾರೆ ಮತ್ತು ಮುದ್ದಿನ ಮಕ್ಕಳು ಕೂಡ ಹೇಳಿದರು. ನಾನೆಲ್ಲ ನಿಧಾನವಾಗಿ ಶಾಂತಚಿತ್ತವಾಗಿ ಕೇಳ್ಕೊಂಡೆ. ನಾನು ಕೂಡ ಎರಡ್ ಸಾವಿರದ ಎಂಟರಲ್ಲಿ ಶಿಕ್ಷಕನಾಗಿ ಪ್ರಥಮ ಬಾರಿಗೆ ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡಿ ಬಂದವನೇ. ಸುಮಾರು ಎರಡ್ ಸಾವಿರದ ಎಂಟರಲ್ಲಿ ಸರ್ಕಾರಿ ಶಾಲೆ ಧಾರವಾಡದಲ್ಲಿ ಶಿಕ್ಷಕನಾಗಿ ಸೇವೆ ಮಾಡಿ ಸುಮಾರು ಎರಡ್ ಸಾವಿರದ ಹದಿಮೂರು ತನಕ ಟೀಚರ್ ಕೆಲಸ ಮಾಡೀನಿ. ನನಗೆ ಶಾಲೆ ಅಂದ್ರೆ ಒಂದು ವಿಶೇಷವಾದಂತಹ ಒಂದು ಕಾಳಜಿ. ಯಾಕೆಂದ್ರೆ ನಾನು ಶಿಕ್ಷಕನಾಗಿ ಮಕ್ಕಳೊಂದಿಗೆ ಒಂದು ಒಳ್ಳೆ ಒಡನಾಟವನ್ನು ಇಟ್ಕೊಂಡು ಶಾಲೆಯಲ್ಲಿ ಬೋಧನೆ ಮಾಡಿ ಮಕ್ಕಳ ಸಮಸ್ಯೆ ಏನು ನನಗೆಲ್ಲ ಗೊತ್ತವ. ನಾನು ಇಲ್ಲಿದ್ದಂಥ ಒಂದು ಗ್ರೌಂಡ್ ಆಗಿರ್ಬೋದು, ಕಾಂಪೌಂಡ್ ವಾಲ್ ಆಗಿರ್ಬೋದು ಮತ್ತು ಅಡಿಗೆ ಕೋಣೆ ಆಗಿರ್ಬೋದು ಮತ್ತು ಹೈಟೆಕ್ ಶೌಚಾಲಯ, ಇದರ ಬಗ್ಗೆ ನೀವು ಬೇಡಿಕೆ ಇದೆ. ಆದಷ್ಟು ಬೇಗನೆ ನಮ್ಮ ಒಂದು ಕ್ರಿಯಾಯೋಜನೆಯಲ್ಲಿ ಪ್ಲಾನ್ ಇಟ್ಕೊಂಡು ಆದಷ್ಟು ನಾವು ನಿಮ್ಮ ಶಾಲೆಯ ಮುಖ್ಯ ಗುರುಗಳು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ನಮ್ಮ ಪಂಚಾಯತ್ ಅಧ್ಯಕ್ಷರು, ನಿಮ್ಮ ಸದಸ್ಯರೊಂದಿಗೆ ಒಂದು ಜಂಟಿಯಾಗಿ ಕೂತ್ಕೊಂಡು ಪ್ಲಾನ್ ಮಾಡಿ ನಾನು ನೀವೆಲ್ಲ ಮುಂದೆ ನಿಂತ್ಕೊಂಡು ಅದರಲ್ಲಿ ನಾವು ರೊಕ್ಕ ರೂಪಾಯಿ ತಿನ್ನುವಂತ ಆಸೆನೇ ಇಲ್ಲ ನಮ್ಗೆ. ಯಾಕಂದ್ರೆ ಮಕ್ಕಳು ಚೆನ್ನಾಗಿ ಬೆಳೆದ್ರೆ ಮಾತ್ರ ನಮ್ಮದು ಹೆಸರು ಇರ್ತದೆ, ಪಂಚಾಯತ್ ಅಧ್ಯಕ್ಷರು ಮೆಂಬರ್ಸ್ ಹೆಸರು ಇರ್ತದೆ, ಶಾಲೆಯ ಮುಖ್ಯ ಇರ್ಬೋದು, ಎಸ್ ಡಿ ಎಂ ಸಿ ಹೆಸರು ಇರ್ತದೆ. ಆ ಸೇವೆ ನಾವು ಪ್ರಾಮಾಣಿಕವಾಗಿ ಬರುವಂತ ದಿನಗಳಲ್ಲಿ ಮಾಡ್ತೀವಿ. ಹಿಂದೆ ಏನಾಗಿದೆ ಅದೆಲ್ಲ ನಾನು ಚೆಕ್ ಮಾಡ್ತೀನಿ ಸರ್. ಚೆಕ್ ಮಾಡಿ ಅದು ಎಲ್ಲಿ ನಿಂತದ, ಯಾವ ರೀತಿ ಬಿಲ್ ಆಗಿದೆ ಏನಿಲ್ಲ, ಪೆಂಡಿಂಗ್ ಬಿಲ್ ಇದ್ರೆ ಮಾಡ್ಕೊಡ್ತೀನಿ. ಮತ್ತಿದು ಈಗ ಇದಕ್ಕೆ ಆಲ್ರೆಡಿ ಇನ್ನೊಂದು ಜಸ್ಟ್ ಫೋನ್ ಮಾಡಿ ಕೇಳೀನಿ. ಇದ್ರ ಬಗ್ಗೆ ಕೂಡ ಆದಷ್ಟು ಬೇಗನೆ ಈ ವಾರದಲ್ಲಿ ಹದಿನೈದು ದಿನದಲ್ಲಿ ಯುವ ಜೊತೆ ಮಾತಾಡ್ತೀನಿ. ಮಾನ್ಯ ಅಧ್ಯಕ್ಷರು, ಸದಸ್ಯರು ಜಂಟಿಯಾಗಿ ಹೋಗಿ ಅಲ್ಲಿ ಮಾನ್ಯ ಯುವ ಜೊತೆ ಮಾತಿ ಮಾತನಾಡಿ ಈ ಕೆಲಸವನ್ನು ಆದಷ್ಟು ಬೇಗನೆ ಪ್ರಥಮ ಬಾರಿಗೆ ಇದೇ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ. ಮುಂದೆ ಇದ್ದಂತಹ ಒಂದು ಕೆಲಸಗಳನ್ನ ನಮ್ಮ ಕ್ರಿಯಾಯೋಜನೆ ಇಟ್ಕೊಂಡು ಏನಪ್ಪಾ ಅಂದ್ರೆ ಪ್ಲಾನ್ ಅಲ್ಲಿ ಇದ್ರೆ ನಮ್ಗೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಸುಮ್ಮನೆ ಮಾಡ್ಲಿಕ್ಕೆ ಆಗಲ್ಲ. ಪ್ರಥಮವಾಗಿ ಪ್ಲಾನ್ ನಲ್ಲಿ ಕ್ರಿಯಾಯೋಜನೆ ಇಟ್ಕೊಂಡು ಅಪ್ರೂವ್ ತಗೊಳ್ಳೋದ್ಮೇಲೆ ಆ ಒಂದು ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಆಗಲಿಕ್ಕೆ ಅವಕಾಶ ಇದೆ. ಅದನ್ನು ಕೂಡ ಬರುವಂತ ದಿನಗಳಲ್ಲಿ ಆದಷ್ಟು ಬೇಗನೆ ಮಾಡಿಕೊಡ್ತೀನಿ. ಯಾಕಂದ್ರೆ ಶಾಲೆ ಬಗ್ಗೆ ವಿಶೇಷ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಕ್ಕಳ ಗ್ರಾಮ ಸಭೆ ಸಭೆಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಮೊದಲಿಗೆ ಈ ಈ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಶಾಲೆಯ ಪ್ರಧಾನಮಂತ್ರಿಯಾದ ಕುಮಾರ್ ಸಮರ್ಥ್ ದೇವರಮನಿ ವಹಿಸಿಕೊಳ್ಳಬೇಕು. ಅವರಿಗೆ ನಮ್ಮ ಶಾಲೆಯ ಪರವಾಗಿ ನನ್ನ ವೈಯಕ್ತಿಕವಾಗಿ ಸ್ವಾಗತ ಸುಸ್ವಾಗತ. ದೇವತೆ ನೀ ತಾಯಿಯೇ, ಸಕಲ ವಿದ್ಯೆಗಳೆಲ್ಲ ಸಂಸಾರ ಸಾಗರ ಕಲಿಸಮ್ಮ, ಸಂಗೀತ ಶುಚಿಯು ನಿನ್ನಲ್ಲಿದೆ, ಸಂಗೀತ ಜ್ಞಾನ ನಿನ್ನಲ್ಲಿದೆ.